ಬಾಳೆಗೆ ಕಾಂಡ ಕೊರೆಯುವ ಕೀಟ ಬಾಧೆ ಉಲ್ಬಣಿಸಿದೆ. ಬಾಳೆ ಬೆಳೆದಂತ ನೂರಾರು ರೈತರು ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ವಿಜಯನಗರ ಜಿಲ್ಲೆಯ ಅನ್ನದಾತರಿಗೆ ಸಂಕಷ್ಟ ಎದುರಾಗಿದೆ. ಬಾಳೆ ಬೆಳೆದ ರೈತರು ಕಾಂಡ ಕೊರೆಯುವ ಹುಳು ಬಾಧೆಯಿಂದ ತತ್ತರಿಸೋಗಿದ್ದಾರೆ. ಒಂದು ಸಾವಿರ ಹೆಕ್ಟೇರ್ ಬಾಳೆಯನ್ನ ಬೆಳೆದಿದ್ದಾರೆ ಜಿಲ್ಲೆಯ ರೈತರು. ಸುಗಂಧಿ ಮತ್ತು ಏಲಕ್ಕಿ ಬಾಳೆ ಬೆಳೆಗೆ ಕಾಂಡ ಕೊರೆಯುವ ರೋಗ ಬಂದಿದೆ. ಸದ್ಯ ಗೋನೆ ಬಿಡುವ ಹಂತಕ್ಕೆ ಗೊನೆ ಬಿಡುವ ಹಂತಕ್ಕೆ ಬಂದಿದೆ ಬಾಳೆ ಬೆಳೆ. ಹುಳಬಾಧೆಯಿಂದ ಬಾಡಿ ನೆಲಕಚ್ತಾ ಇದೆ. ಬೆಳೆ ಕುಂಠಿತಗೊಂಡು ಇಳುವರಿ ಇಲ್ಲದೆ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಎರಡು ವರ್ಷದಿಂದ ಕಾಂಡ ಕೊರೆಯುವಂಥ ರೋಗದಿಂದಾಗಿ ಬಾಳೆ ಬೆಳೆದಂಥ ರೈತರು ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಗಮನ ಹರಿಸಿಲ್ಲ ಅಂತೇಳಿ ರೈತರು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಬಾಳೆ ಬೆಳೆದಂಥ ರೈತರು ಈಗ ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು. ಬಾಳೆ ಬೆಳೆಯೋಕೆ ಮಾಡಿದಂಥ ಖರ್ಚು ತೆಗೆಯೋಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಸ್ಥಿತಿ ಉಲ್ಬಣಿಸಿದೆ. ನೀವು ಕೂಡ ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಕಾಂಡ ಕೊರೆಯುವ ಹುಳುಬಾಧೆಯಿಂದ ಬಾಳೆ ಗಿಡಗಳು ನೆಲಕಚ್ಚಿ ಹೋಗಿವೆ. ಯಾವ ರೀತಿಯಾಗಿ ನೆಲಕಚ್ಚುವ ಹಂತಕ್ಕೆ ಬಂದಿದೆ ಅನ್ನುವಂಥದ್ದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಬೆಳೆ ಕುಂಠಿತಗೊಂಡು ಇಳುವರಿ ಇಲ್ಲದೆ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಅನ್ನದಾತರ ಕಷ್ಟವನ್ನ, ಅನ್ನದಾತರ ಸಂಕಷ್ಟವನ್ನ ಯಾರಾದರೂ ಅಧಿಕಾರಿಗಳು ಆಲಿಸಬೇಕಿದೆ. ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಈ ಸಮಸ್ಯೆಯನ್ನು ಎದುರಿಸಿಕೊಂಡು ಬರ್ತಾ ಇದ್ದಾರೆ ರೈತರು. ಅಲ್ಲಿನ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ತಮ್ಮ ಏನು ಸಂಕಷ್ಟವನ್ನು ಆಲಿಸ್ತಾ ಇಲ್ಲ ಅಂಥೇಳಿ ರೈತರು ಹೇಳ್ತಾ ಇದ್ದಾರೆ. ಎಕರೆಗೆ ಹತ್ತು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿವರೆಗೆ ಏನು ಕ್ರಿಮಿನಾಶಕಗಳನ್ನು ತಂದು ಹಾಕಿದ್ರು ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಇತ್ತ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ವಿಷಯ ಗೊತ್ತಿದ್ರೂ ಕೂಡ ಈ ಬಗ್ಗೆ ಗಮನ ಹರಿಸಿಲ್ಲ ಅಂತೇಳಿ ನೊಂದ ರೈತರು ತಮ್ಮ ಅಳಲನ್ನು ತೋಡಿಕೊಳ್ತಾ ಇದ್ದಾರೆ.
ಒಂದು ಎಕ್ರೆಗೆ ಒಂದು ಎಕ್ರೆಗೆ ಎರಡು ಲಕ್ಷ ಖರ್ಚು ಮಾಡಿದ್ರೆ ಈಗ ಇದು ಮಳೆದು ಅದು ಇದು ಎಲ್ಲ ತನುವಾಗಿ ಈಗ ರೋಗ ಒಂದು ಬಿದ್ದುಬಿಟ್ಟೈತೆ ಸರ್. ರೋಗ ಬಿದ್ದಾಗ ಹೆಂಗಾಗೈತೆ ಅಂದ್ರೆ ಈಗ ಅದು ಒಂಥರ ಪನಮ ರೋಗ ಸರ್. ಅದು ಅದಕ್ಕೆ ಔಷಧ ಯಾರು ನಮ್ಗೆ ಹೇಳೋದಿಲ್ಲ. ನಾವು ಏನು ಮಾಡ್ತೀವಿ, ಗಡ ಗಡ ಹೋಗ್ತೀವಿ, ಅಂಗ್ಡ್ಯಾಗ ಕೊಡ್ತಾರೆ, ಇದು ನೋಡಿರಿ ಇದು ನೋಡಿರಿ ಅಂದಾಗ ಅದನ್ನ ತಗೊಂಬಂದು ಹೊಡಿತೀವಿ. ಹೊಡೆದ್ರು ಕೂಡ ಕಂಟ್ರೋಲ್ ಆಗಿಲ್ಲ. ಹಂಗಾಗಿ ಅದು ಈಗ ಏನು ಮಾಡ್ತೀವಿ, ಮತ್ತು ಈಗ ನಮಗೆ ಮಾಹಿತಿ ಯಾವ್ದಾನ ಈಗ ದಡ್ಡಾರ್ ಬಂದು ಹೇಳಿದ್ರೆ ಇಂಥದ್ದು ಹೊಡ್ರಿ ಇಂಥದ್ದು ಬಿಡ್ರಿ ಅಂತಂದ್ರೆ ನಾವು ಹೇಳಕ್ಕೆ ಹೊಡ್ಯಕ್ಕೆ ಸ ಬರೋಕೈತೆ. ಈಗ ನಮಗೆ ಅದು ಗೊತ್ತೇ ಇಲ್ಲಲ್ಲ ಸರ್. ಈಗ ಅವ್ರು ಏನು ಕೊಡ್ತಾರೆ ಅದು ನೋಡಿತೀವಿ, ಇದು ಮಾಡ್ತೀವಿ. ಇದು ನೋಡಿದ್ರೆ ಈ ವರ್ಷ ಮಳೆ ಫುಲ್ಲು ಮಳೆ, ಯಾವುದು ನಮಗೆ ಮಾಡೋಕೆ ಅನುಕೂಲ, ನೆಲ್ಲಿಂದಿಲ್ಲ, ಕಬ್ಬಿಂದಿಲ್ಲ, ಇದು ಬಾಳೆದ್ದು ಇಲ್ಲ.
ಮಾಡಕ್ಕೆ ಅನುಕೂಲ ಇಲ್ಲ.
ಈ ವರ್ಷ ಲೈಸ್ ರೈತರು ಯಾವ್ಯಾವುದೋ ಏನೇನೋ ಇಲ್ಲ, ಭಾರಿ ಲಾಸ್ ಈ ವರ್ಷ. ಅದಕ್ಕೆ ನಾವೇನು ಮಾಡ್ತೀವಿ, ಮತ್ತು ಸ್ವಲ್ಪ ಇವರು ದೊಡ್ಡ ದೊಡ್ಡವ್ರು ಬಂದು ಯಾವ್ದಾನ ವ್ಯವಸ್ಥೆ ಮಾಡಿದ್ರೆ ರೈತರಿಗೆ ಎಲ್ಲರಿಗೂ ಉಪಯೋಗ ಆಕೈತೆ ಅಂತಂದು ನಾವು ಕೇಳಕತ್ತೀವಿ ನೋಡಿ ಸರ್. ಎರಡು ಲಕ್ಷ ಖರ್ಚು ಮಾಡೀವಿ ಸರ್ ಒಂದು ಎಕ್ರೆಗೆ. ಒಂದು ಎಕ್ರೆಗೆ ಎರಡು ಲಕ್ಷ ಖರ್ಚು ಮಾಡಿದ್ರೆ ಈಗ ಇದು ಮಳೆದು ಅದು ಇದು ಎಲ್ಲ ತನುವಾಗಿ ಈಗ ರೋಗ ಒಂದು ಬಿದ್ದುಬಿಟ್ಟೈತೆ ಸರ್. ರೋಗ ಬಿದ್ದಾಗ ಹೆಂಗಾಗೈತೆ ಅಂದ್ರೆ ಈಗ ಅದು ಒಂಥರ ಪ ಪನಮ ರೋಗ ಸರ್. ಅದು ಅದಕ್ಕೆ ಔಷಧ ಯಾರು ನಮ್ಗೆ ಹೇಳೋದಿಲ್ಲ. ನಾವೇನು ಮಾಡ್ತೀವಿ, ಗಡ ಗಡ ಹೋಗ್ತೀವಿ, ಅಂಗ್ಡ್ಯಾಗ ಕೊಡ್ತಾರೆ, ಇದು ನೋಡಿರಿ ಇದು ನೋಡಿರಿ ಅಂದಾಗ ಅದನ್ನ ತಗೊಂಬಂದು ಹೊಡಿತೀವಿ. ಹೊಡೆದ್ರು ಕೂಡ ಕಂಟ್ರೋಲ್ ಆಗಿಲ್ಲ. ಹಂಗಾಗಿ ಅದು ಈಗ ಏನು ಮಾಡ್ತೀವಿ, ಮತ್ತು ಈಗ ನಮಗೆ ಮಾಹಿತಿ ಯಾವ್ದಾನ ಈಗ ದಡ್ಡಾರ್ ಬಂದು ಹೇಳಿದ್ರೆ ಇಂಥದ್ದು ಹೊಡ್ರಿ ಇಂಥದ್ದು ಬಿಡ್ರಿ ಅಂತಂದ್ರೆ ನಾವು ಹೇಳಕ್ಕೆ ಹೊಡ್ಯಕ್ಕೆ ಸ ಬರೋಕೈತೆ. ಈಗ ನಮಗೆ ಅದು ಗೊತ್ತೇ ಇಲ್ಲಲ್ಲ ಸರ್. ಈಗ ಅವ್ರು ಏನು ಕೊಡ್ತಾರೆ ಅದು ನೋಡಿತೀವಿ, ಇದು ಮಾಡ್ತೀವಿ. ಇದು ನೋಡಿದ್ರೆ ಈ ವರ್ಷ ಮಳೆ ಫುಲ್ಲು ಮಳೆ, ಯಾವುದು ನಮಗೆ ಮಾಡೋಕೆ ಅನುಕೂಲ.
ಮಾಡಕ್ಕೆ ಅನುಕೂಲ ಇಲ್ಲ.
ನೆಲ್ಲಿಂದಿಲ್ಲ, ನ ಕಬ್ಬಿಂದಿಲ್ಲ, ಇದು ಬಾಳೆದ್ದು ಇಲ್ಲ. ಈ ವರ್ಷ ಲೈಸ್ ರೈತರು ಯಾವ್ಯಾವುದೋ ಏನೇನೋ ಇಲ್ಲ, ಭಾರಿ ಲಾಸ್ ಈ ವರ್ಷ. ಅದಕ್ಕೆ ನಾವೇನು ಮಾಡ್ತೀವಿ, ಮತ್ತು ಸ್ವಲ್ಪ ಇವರು ದೊಡ್ಡ ದೊಡ್ಡವ್ರು ಬಂದು ಯಾವ್ದಾನ ವ್ಯವಸ್ಥೆ ಮಾಡಿದ್ರೆ ರೈತರಿಗೆ ಎಲ್ಲರಿಗೂ ಉಪಯೋಗ ಆಕೈತೆ ಅಂತ ನಾವು ಕೇಳಕತ್ತೀವಿ ನೋಡಿ ಸರ್. ಎರಡು ಲಕ್ಷ ಖರ್ಚು ಮಾಡಿ ಸರ್ ಒಂದು ಎಕರೆಗೆ.
ಯಜಮಾನ್ರೆ, ನೀವು ಹಂಗೆ ಆ ಕಡೆ ಮುಂದೆ ಬರ್ರಿ ಅಲ್ಲಿ. ನೀವು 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 ಇಲ್ಲೇ ಇರ್ರಿ, ನೀವು ಈ ಕಡೆ ಇರ್ರಿ.
ಈ ಕಡೆ ಬರಲ್ಲ.
ನೀವು ನೀವು ಆ ಕಡೆ ಬರ್ರಿ, ನಿಂತ್ಕೋರಿ ಸ್ವಲ್ಪ.
ಪನಾಮ ಪನಾಮ ವಿಲ್ಟ್ ಬಗ್ಗೆ.